ವೀಕ್ಷಕರೇ, ಆಕಸ್ಮಿಕವಾಗಿ ರಸ್ತೆಯಲ್ಲಿ ವಾಹನ ಚಲಿಸುವಾಗ, ಕೃಷಿ ಕಾರ್ಯಚಟುವಟಿಕೆಯಲ್ಲಿ ತೊಡಗಿಕೊಂಡಾಗ, ಕ್ರೀಡಾ ಚಟುವಟಿಕೆಯಲ್ಲಿ ತೊಡಗಿಕೊಂಡಾಗ, ವ್ಯಾಯಾಮ ಹಾಗೂ ಇತ್ಯಾದಿ ಚಟುವಟಿಕೆಯಲ್ಲಿ ತೊಡಗಿದಾಗ ಆಕಸ್ಮಿಕವಾಗಿ ರಸ್ತೆ ಅಪಘಾತ ಇತ್ಯಾದಿ ಅಪಘಾತಕ್ಕೆ ಒಳಗಾಗಿ ಮುರಿದ ಎಲುಬು ಹಾಗೂ ತಪ್ಪಿದ ಕೀಲುಗಳ ಸಮಸ್ಯೆಯನ್ನು ನೀವು ಎದುರಿಸುತ್ತಿದ್ದೀರಾ? ಹಾಗಾದರೆ ಈ ದಿನ ನಾನು ನಿಮಗೆ ಈಗಾಗಲೇ ನಾನು ತಿಳಿಸಿರುವಂಥ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಒದಗಿಸಬಹುದಾದ ಪಾರಂಪರಿಕ ಆಯುರ್ವೇದಿಕ ವೈದ್ಯ ಕೇಂದ್ರದ ಪರಿಚಯವನ್ನು ಮಾಡ್ತಾ ಇದ್ದೇನೆ. ಇದು ಧನ್ವಂತರಿ ಪಾರಂಪರಿಕ ಆಯುರ್ವೇದಿಕ ವೈದ್ಯ ಕೇಂದ್ರ, ಕನಕಗಿರಿ. ಹೌದು, ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪಟ್ಟಣದಲ್ಲಿರುವ ಈ ಧನ್ವಂತರಿ ಪಾರಂಪರಿಕ ಆಯುರ್ವೇದಿಕ ವೈದ್ಯ ಕೇಂದ್ರವು ಎಲುಬು ಹಾಗೂ ಕೀಲುಗಳ ಜೋಡಣೆಯಲ್ಲಿ ಸರಿಸುಮಾರು ಐವತ್ತು ವರ್ಷಗಳ ಸುದೀರ್ಘ ಪಾರಂಪರಿಕ ಅನುಭವ ಹೊಂದಿದ ಏಕೈಕ ಕುಟುಂಬವಾಗಿದೆ. ಈ ಕುಟುಂಬ ವಿಶೇಷವಾಗಿ ಮಂದಲಾರ ಕುಟುಂಬದ ಹಿರಿಯರಾದ ಶ್ರೀ ಗೆದ್ದಪ್ಪ ಮಂದಲಾರ್ ಹಾಗೂ ಅವರ ಮಕ್ಕಳಾದ ನರೇಂದ್ರಪ್ಪ ಮಂದಲಾರ್ ಹಾಗೂ ಕನಕಪ್ಪ ಮಂದಲಾರ್ ಅವರ ನೇತೃತ್ವದಲ್ಲಿ ಸುದೀರ್ಘವಾಗಿ ವೈದ್ಯ ಲೋಕಕ್ಕೆ ಸವಾಲು ಎನಿಸಬಹುದಾದ ಎಲುಬು ಮುರಿತ ಹಾಗೂ ತಪ್ಪಿದ ಕೀಲುಗಳಿಗೆ ಚಿಕಿತ್ಸೆ ನೀಡಿ ರಾಜ್ಯಾದ್ಯಂತ ಮನೆ ಮಾತಾದ ಕುಟುಂಬ ಇದಾಗಿದೆ. ಕೇವಲ ನಮ್ಮ ಕರ್ನಾಟಕ ರಾಜ್ಯ ಮಾತ್ರವಲ್ಲದೆ ನೆರೆ ರಾಜ್ಯಗಳಾದ ತಮಿಳುನಾಡು, ಆಂಧ್ರಪ್ರದೇಶ, ಗೋವಾ, ತೆಲಂಗಾಣ ಸೇರಿದಂತೆ ಇತ್ಯಾದಿ ರಾಜ್ಯಗಳ ರೋಗಿಗಳು ಆಗಮಿಸಿ ಚಿಕಿತ್ಸೆ ಪಡೆದು ದೊಡ್ಡ ಪ್ರಮಾಣದ ಹಾಗೂ ವೈದ್ಯ ಲೋಕಕ್ಕೆ ಸವಾಲು ಆದಂತಹ ಮುರಿದ ಎಲುಬು ಹಾಗೂ ತಪ್ಪಿದ ಕೀಲುಗಳ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆದು ಶೀಘ್ರ ಗುಣಮುಖರಾದ ಸಹಸ್ರಾರು ಉದಾಹರಣೆಗಳನ್ನು ಈ ಮಂದಲಾರು ಕುಟುಂಬ ಒಳಗೊಂಡಿದೆ. ನೀವು ಮುರಿದ ಎಲುಬು ಹಾಗೂ ತಪ್ಪಿದ ಕೀಲುಗಳ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ತಪ್ಪದೇ ನಮ್ಮ ವೈದ್ಯ ಕೇಂದ್ರಕ್ಕೆ ಒಮ್ಮೆ ಭೇಟಿ ನೀಡಿ. ವಿಳಾಸ: ಧನ್ವಂತರಿ ನಿಲಯ, ಐದನೇ ವಾರ್ಡ್, ಕನಕಗಿರಿ, ನೀರ್ಲೂಟಿ ಗುಡದೂರ್ ಮುಖ್ಯ ರಸ್ತೆ, ಕನಕಗಿರಿ, ತಾಲೂಕು ಕನಕಗಿರಿ, ಜಿಲ್ಲಾ ಕೊಪ್ಪಳ.